ಜೈ ಶ್ರೀರಾಮ್. ಸತತ 500 ವರ್ಷಗಳ ನಿರಂತರ ಹೋರಾಟ ಹಾಗೂ ರಾಮ ಭಕ್ತರ, ಹಿಂದೂಗಳ ಬಲಿದಾನದ ಪ್ರತೀಕವಾಗಿ ಅಯೋಧ್ಯೆಯಲ್ಲಿ ಜನವರಿ 22ರಂದು ಶ್ರೀ ರಾಮಚಂದ್ರರ ಭವ್ಯ ಮಂದಿರ ಲೋಕಾರ್ಪಣೆಗೊಳ್ಳಲಿದೆ. ಈ ಐತಿಹಾಸಿಕ ದಿನದಲ್ಲಿ ನಾವೆಲ್ಲರೂ ನಮ್ಮ ಪಕ್ಕದ ದೇವಸ್ಥಾನಕ್ಕೆ ತೆರಳಿ ಶ್ರೀ ರಾಮನಾಮ ಧ್ಯಾನ ಮಾಡೋಣ ಹಾಗೂ ನಮ್ಮ ಮನೆಯ ಮುಂದೆ ಐದು ದೀಪಗಳನ್ನು ಹಚ್ಚಿ ಶ್ರೀರಾಮನ ಆ ಭವ್ಯ ಮಂದಿರದ ಪ್ರತೀಕವಾಗಿ ದೀಪವನ್ನು ಬೆಳಗಿಸೋಣ. ಜನವರಿ 1ರಿಂದ ಜನವರಿ 15ರವರೆಗೆ ರಾಮ ಮಹಾಸಂಪರ್ಕ ಅಭಿಯಾನ ನಡೆಯಲಿದೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಅಭಿಯಾನದಲ್ಲಿ ಪಾಲ್ಗೊಳ್ಳಿ ಹಾಗೂ ಅಯೋಧ್ಯೆಯಿಂದ ಬರುವಂಥ ಪವಿತ್ರ ಮಂತ್ರಾಕ್ಷತೆಯನ್ನು ನಾವೆಲ್ಲರೂ ರಾಮ ಭಕ್ತರಿಗೆ ತಲುಪಿಸೋಣ. ಸನಾತನ ಧರ್ಮದ ಅಸ್ಮಿತೆಯ ಪ್ರತೀಕ ಶ್ರೀ ಅಯೋಧ್ಯೆಯ ರಾಮ ಮಂದಿರ. ಬನ್ನಿ, ಈ ಒಂದು ಪುಣ್ಯ ಕಾರ್ಯದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ. ಜೈ ಶ್ರೀರಾಮ್.